BANJARA DWANI ಒಂದು ಯೂಟ್ಯೂಬ್ ಚಾನಲ್ ಅನ್ನು ಪ್ರಾರಂಭ ಮಾಡಿದಿರಿ. ಒಳ್ಳೇದಾಗ್ಲಿ. ಇದರಿಂದ ಎಲ್ಲ ಕೆಳವರ್ಗದಿಂದ ಮೇಲ್ವರ್ಗದವರೆಗೂ ನ್ಯಾಯ ದೊರಕಿಸ್ಕೊಡಂತ ಕೆಲಸ ನಿಮ್ಮ ಚಾನಲ್ ಮಾಡಲಿ ಅಂತ ಹೇಳಿ ಆಶಯಿಸ್ತೀನಿ. ಒಳ್ಳೇದಾಗ್ಲಿ, ದೇವರು ಒಳ್ಳೇದು ಮಾಡಲಿ.
ಇದೊಂದು ವಿಶೇಷ ಕಾರ್ಯಕ್ರಮ, ಮಹಿಳಾ ದಿನಾಚರಣೆ ಪ್ರಯುಕ್ತ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಪುರುಷರು ನಮಗೆ ಸಹಕಾರ. ಹೆಣ್ಣಿಲ್ಲದ ಸ್ಥಾನವನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತೇವೆ.
ನಗರಸಭೆಯಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ನಗರಸಭಾ ಪೌರಾಯುಕ್ತರೇ ಮತ್ತು ಉಪಾಧ್ಯಕ್ಷರೇ ಮತ್ತು ಎಲ್ಲ ಸೇರಿದಂಥ ಎಲ್ಲ ಅತಿಥಿಗಳೇ ಮತ್ತು ಎಲ್ಲ ನಗರಸಭಾ ಸದಸ್ಯರುಗಳೇ,
ಇವತ್ತಿನ ಒಂದು ಕಾರ್ಯಕ್ರಮದಿಂದ ಎಲ್ಲರ ಶರಣೆಂದೇ ಮೋಜಗವನಾಡಿಸುವ ಸೂತ್ರಧಾರಿಣಿ ನಿನ್ನ ಪೂಜಿಸುತ್ತ ವಂದಿಸುತ್ತ ಕರಗುವುದಮ್ಮ ಸುರವಿನುತೆ ನೀನುಡಿಯೇ ಬ್ರಹ್ಮಾಂಡವಿರದಮ್ಮ ಭಕ್ತರಿಗೆ ಗಿರಿಜಾತೆ ನಿನ್ನಡಿಯ ನಂಬಿರುವ ಭಕ್ತರಿಗೆ ಕೊಡೆಯಿಂದ ಮರೆ ಮಾಡು ಮರೆಯಲಾರೆನು ತಾಯೇ ಹೇ ಜನನಿ ಜಗದಂಬೆ ನಿನ್ನಡಿಗೆ ಶರಣದಂಬೆ. ಫಲವಸ್ಡಿಲ ತುಂಬಿರೆ ರಾಮನಾರಾಣಿಗೀಗ ಮಡಿಲ ತುಂಬಿರೆ ಕಮಲಾಕ್ಷಿ ಕೋಮ ಬಾರೆ ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ ಸಿರಿಯೇ ಬಾರಿಗೂ ಶುಭ ತೋರೆ ನಮ್ಮನೆಗೆ ಬಾರೆ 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 ಬಾ.
ನಗರಸಭೆಯಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ನಗರಸಭಾ ಪೌರಾಯುಕ್ತರೇ ಮತ್ತು ಉಪಾಧ್ಯಕ್ಷರುಗಳೇ ಮತ್ತು ಎಲ್ಲ ಸೇರಿದಂಥ ಎಲ್ಲ ಅತಿಥಿಗಳೇ ಮತ್ತು ಎಲ್ಲ ನಗರಸಭಾ ಸದಸ್ಯರುಗಳೇ, ಕಾರ್ಯಕ್ರಮ ಅನ್ನೋದು ಒಂದು ಇಡೀ ಪ್ರಪಂಚದಲ್ಲಿ ಒಂದು ದಿನ ನಿಗದಿ ಮಾಡಿದ್ದಾರೆ. ಯಾಕಂದ್ರೆ ಅವ್ರಿಗೆ ಕೊಡಬೇಕಾದ ಒಂದು ಗೌರವ ಸೂಚಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಒಂದು
ಮಾದರಿಯಾದ ಮಹಿಳೆಯರ ಸಾಧನೆಗಳನ್ನ ನೆನೆದು ಅವರ ಸಾಧಕರಿಗೆ ಸನ್ಮಾನಿಸುವಂತಹ ಈ ಒಂದು ಕಾರ್ಯಕ್ರಮವನ್ನ ಇಷ್ಟು ಅಚ್ಚುಕಟ್ಟಾಗಿ ನಡೆಸಲು ಕಾರಣಕರ್ತರಾದಂತಹ ಎಲ್ಲ ನಮ್ಮ ನಗರಸಭಾ ಸಿಬ್ಬಂದಿಗಳಿಗೆ ನಾವು ಅವರು ಮಹಿಳೆಯರನ್ನು ಉದ್ದೇಶಿಸಿ ಒಂದೆರಡು ಪ್ರೇರಣಾ ನುಡಿಗಳನ್ನಾಡಬೇಕಾಗಿ ತಮ್ಮೆಲ್ಲರ ಪರವಾಗಿ ಅವರಲ್ಲಿ ಕೋರ್ಕೊಳ್ತೇವೆ.
ಹೆಣ್ಣಿಲ್ಲದ ಅವರು ಕೂಡ ನಾವು ಒಂದು ಗೌರವವನ್ನ ಸಲ್ಲಿಸ್ತೇವೆ. ದಯಮಾಡಿ ನಮ್ಮ ಗೌರವವನ್ನ ಸ್ವೀಕರಿಸಬೇಕು. ಇದೊಂದು ವಿಶೇಷ ಕಾರ್ಯಕ್ರಮ ಮಹಿಳಾ ದಿನಾಚರಣೆ ಪ್ರಯುಕ್ತ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಪುರುಷರು ನಮಗೆ ಸಹಕಾರ ಅಪಾರವಾದದ್ದು. ಅವರಿಗೆ ನಾವು ಎಲ್ಲ ಮಹಿಳೆಯರ ಪರವಾಗಿ ಗೌರವವನ್ನ ಈ ಮೂಲಕ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತೇವೆ.
ಪುರುಷರ ದಿನಾಚರಣೆ ನಾವು ಬೇಡಿದ್ ನಿಮ್ಮ ಹತ್ರ ಇಡ್ಬೇಕನ್ನೋ ಪರಿಸ್ಥಿತಿ ಇವತ್ತು ಬರುತ್ತೆ ಅನ್ನೋದು ನಾನು ಹೇಳಿ, ಆಗ್ಲಿ ಒಳ್ಳೇದಾಗ್ಲಿ ಸಹೋದರಿಗಳೇ. ಇವೆಲ್ಲ ರೂಪದಲ್ಲಿ ನಾವು ಹೆಣ್ಣಿಗೆ ಪಾಪ ಹೆಣ್ಣು ಮಕ್ಕಳು 9 ಗಂಟೆಗೆ ಬಾಗ್ಲಾಕ್ತಾರೆ ಅಂತ ಮನೆಯಲ್ಲಿ ಅವರ ಸಂಸಾರಕ್ಕೆ ಇವತ್ತು ಮಕ್ಕಳಿಗೆ ಅವರ ಯಜಮಾನರಿಗೆ ತಿಂಡಿ ಮಾಡಿಕೊಟ್ಟು ತಿಂಡಿ ಮಾಡಿಲ್ದಂಗೆ ಇವತ್ತು ಬರ್ತಾ ಆಟೋ ಹೋಗ್ತಾ ಇರ್ತಾರೆ. ಆ ಆಟೋದಲ್ಲಿ ತಿಂಡಿ ತಿಂತಾ ಇರ್ತಾರೆ ಅವರು. ಅದು ನೋಡಿದಾಗ ಎಂಥವ್ರ ಕಳ್ಳು ಇವತ್ತು ಆ ಹೆಣ್ಣಿನ ಸ್ಥಾನ ಏನು, ಹೆಣ್ಣಿಗೆ ನಾವು ಯಾವ ತರ ಗೌರವಿಸ್ಬೇಕು ಅನ್ನೋದು ಒಂದೇ ಒಂದು ಉದಾಹರಣೆ ಗೊತ್ತಾಗುತ್ತೆ. ಯಾಕಂದ್ರೆ ನನ್ನ ಮಕ್ಕಳು ತಿಂಡಿ ಅರ್ಜೆಂಟ್ ಮಾಡಿದ್ರೆ ತಿಂಡಿ ಮಾಡಲ್ಲ, ನಮ್ಮ ಯಜಮಾನರು ಮಾಡಲ್ಲ ಅನ್ನೋ ದೃಷ್ಟಿಯಿಂದ ಆ ಹೆಣ್ಣು ಆ ಮಾಡಿದಂತ ಊಟ ಅಡಿಗೆ ಬಾಕ್ಸ್ ಇಟ್ಕೊಂಡ್ಬಂದು ಹೋಗ್ತಾ. ಯಾಕಂದ್ರೆ ವ್ಯಕ್ತಿವರೆಗೂ ನೀವತ್ತು ಒಂದು ಪ್ರೇರಣೆ ಇದೆ ಅಂದ್ರೆ ಅದು ಅಂಬೇಡ್ಕರ್ ಅವರ ಸಂವಿಧಾನ ಕೊಟ್ಟಂತ ಕೆಲವು ಅವ್ರು ನಿಮ್ಗೆ ಮುಖ್ಯವಾದ ವಿಷಯಗಳು. ಮತ್ತು ಇವತ್ತು ಈ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನೀವು ಆಚರಣೆ ಮಾಡಿ ಪ್ರಾರಂಭ ಮಾಡೋ ದಿನದಿಂದ ಅವತ್ತಿನ ದಿನ ಆ ದಿನ ಗೊತ್ತು ಮಾಡಿದ್ದಾರೆ. ಯಾಕಂದ್ರೆ ಕೆಲವು ರಾಷ್ಟ್ರದಲ್ಲಿ ಮಹಿಳೆಯರಿಗೆ ಸ್ಥಾನಮಾನ ಕೊಡೋದಾಗ್ಲಿ.